ತಿಪಟೂರು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೇರಿ ಅವರಿಗೆ ಸನ್ಮಾನ. ತಿಪಟೂರು ಇಂದು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರು, ತಿಪಟೂರು ತಾಲೂಕು ಸಂಚಾಲಕರಾದ ಅರಚನಹಳ್ಳಿ ಮಂಜುನಾಥ್ ಹಾಗೂ ತಿಪಟೂರು ತಾಲೂಕು ಶಾಖೆ ಪದಾಧಿಕಾರಿಗಳು, ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿ, ಜನಸ್ಪಂದನೆ ಉಳ್ಳವರು, ತಿಪಟೂರು ಉಪಾಧೀಕ್ಷಕರು ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೇರಿ ಅವರನ್ನ ಇಂದು ಗೌರವಿಸಿ ಸನ್ಮಾನಿಸಲಾಯಿತು. ನಂತರ ಮಾತನಾಡಿದ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿಯವರು, ತಾಲೂಕಿನಲ್ಲಿ ದಕ್ಷ, ಪ್ರಾಮಾಣಿಕ ಜಾನರಾಗಿ ಎಲ್ಲ ಸಮುದಾಯಗಳ ನೊಂದವರಿಗೆ ಅವರ ಸಮಸ್ಯೆಗಳನ್ನು ವಿಚಾರಿಸಿ, ನೊಂದ ಸಮಸ್ಯೆಗಳಿಗೆ ಸೂಕ್ತ ನ್ಯಾಯ, ರಕ್ಷಣೆ, ಧೈರ್ಯವನ್ನ ತುಂಬಿ ತಾಲೂಕಿನಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೇರಿ ಅವರು ಇನ್ನೂ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಕರಿಕೆರೆ ಗಂಗಾಧರ್, ಮಂಜು ಗುರುಗದಹಳ್ಳಿ, ಗಂಗಾಮಣಿ, ಪರ್ವೇಜ್, ಪಿಎನ್ ಚೇತನ್, ಪ್ಯಾರೇಜಾನ್, ಸರದಾರ್ ಭಾಷಾ, ತಬರೇಜ್, ಅಕ್ಬರ್ ಸೇರಿದಂತೆ ಪ್ರಮುಖರು ಹಾಜರಿದ್ದರು. ವರದಿ ಮಂಜು ಕುರ್ಗದಹಳ್ಳಿ.